ಅಂಗಾಂಶನೆಲ್ಲ ರಕ್ತದ ಹೊಳೆ ಹರಿಸದಿದ್ದರೆ ನನ್ನ ಹೆಸರು ನಿಷ್ಠಾವಂತ ಪಿ ಎಸ್ I ಶ್ರೀಧರನೇ ಅಲ್ಲ.
ರೀ, ಸ್ವಲ್ಪ ನಿಲ್ರಿ, ನೀವೊಬ್ಬರೇ ಹೋಗ್ತೀರಾ? ನಿಮ್ಮ ಜೊತೆಯಲ್ಲಿ ನಾನು ಬರ್ತೇನೆ.
ಶಿಲ್ಪ, ನಿಲ್ಲೋದಕ್ಕೆ ಈಗ ಸಮಯವಿಲ್ಲ. ನನ್ನ ಬದ್ರಿ ಮಾವನನ್ನು ಹುಡುಕಿಕೊಂಡು ಹೊರಟುವೆ.
ರೀ, ನೀವು ಒಬ್ಬರೇ ಹೋಗ್ತೀರಾ? ನೋಡಿ, ಜೊತೆಯಲ್ಲಿ ನಾನು ಬರ್ತೇನೆ.
ಬೇಡ ಶಿಲ್ಪ, ಬೇಡ. ಇದೇ ಊರಿನಲ್ಲಿ ಇರಬಹುದು ನನ್ನ ಬದ್ರಿ ಮಾವ. ನಾನೇ ಒಬ್ಬನೇ ಹುಡುಕಿಕೊಂಡು ಬರುತ್ತೇನೆ.
ರೀ, ತಿರುಗಿ ಮತ್ತೆ ಆ ವರದೇಗೌಡ ನಿಮ್ಮ ಮೇಲೆ ಏನಾದ್ರೂ ಆರೋಪ ಹಾಕಿದ್ರೆ ಹೇಗೆ ಅಂತ ನೋಡಿ, ನೀವು ಸ್ವಲ್ಪ ಹುಷಾರಾಗಿರ್ರಿ.
ಶಿಲ್ಪ, ನಾನೆಂದು ಈ ಭೂಮಿ ಮೇಲೆ ಜನಿಸಿದೆನೋ ಅಂದಿನಿಂದ ಅಂಜಿಕೆ ಎಂಬ ಪದವನ್ನು ಸುಟ್ಟು ಹಾಕಿದ್ದೇನೆ. ಮಾವನನ್ನು ಹುಡುಕಿಕೊಂಡು ಬರುತ್ತೇನೆ.
ಒಡ ಹುಟ್ಟಿದ ತಮ್ಮನನ್ನು ಜೈಲಿಗೆ ಕಳಿಸಿ, ಕೈ ಹಿಡಿದ ಪತ್ನಿಯನ್ನು ಯಮ ಲೋಕಕ್ಕೆ ಕಳಿಸಿ ನನ್ನನ್ನು ನಾಥನನ್ನಾಗಿ ಮಾಡಿಬಿಟ್ಟೆಯಾ ತಂದೆ. ಸತಿ ಸಾವಿತ್ರಿ ಅಂತ ನನ್ನ ಪಾರ್ವತಿನ ಕಸಿದುಕೊಂಡು ಬಿಟ್ಟೆಯಾ ತಂದೆ. ದೇವಾ, ನಮ್ಮಂತ ಬಡವರ ಸಂಕಟ ನಿನಗೆಲ್ಲಿ ಕೇಳುತ್ತದೆ? ಆ ದುಷ್ಟ ಶ್ರೀಮಂತರಿಗೆ ಮಾತ್ರ ಬೇಡಿದನ್ನು ಕೊಡುತ್ತೀಯ, ನಮ್ಮಂತ ಬಡವರನ್ನು ಉದ್ಧರಿಸಲಾರೆಯಾ ತಂದೆ?
ನೋಡಿ, ಸ್ವಲ್ಪ ಸಮಾಧಾನ ತೆಗೆದುಕೊಳ್ಳಿ.
ಮಾವ, ಈಗೇಕೆ ಹೇಗೆ ಮಾವ, ಏನಿದು ನಿನ್ನ ಈ ವ್ಯವಸ್ಥೆ? ಈಗೇಕೆ ರಸ್ತೆಯಲ್ಲಿ ತಿರುಗಾಡ್ತಿದ್ರಿ ಮಾವ?
ಶ್ರೀಧರ್, ಏನು ಮಾಡುದಪ್ಪ, ವಿಧಿ ಆಡಿಸಿದ ಆಟ ಆಡ್ಲೇಬೇಕಲ್ಲ. ತನ್ನ ತಾಯಿ ಅಂತಿರೋ ಪಾರ್ವತಿನ ಕೊಂದು ಜೈಲಿಗೆ ಹೋದ ನನ್ನ ತಮ್ಮ ಭದ್ರ.
ಮಾವ, ತಪ್ಪು ತಪ್ಪು ತಿಳಿದುಕೊಂಡಿದ್ದೆ ನೀನು. ತಪ್ಪು ಮಾವ, ತಪ್ಪು ತಪ್ಪು. ನನ್ನ ಆಕಳನ್ನು ಕೊಂದಿದ್ದು ಬದ್ರಿ ಮಾವ ಅಲ್ಲ, ಈ ಊರಿನಲ್ಲಿ ಪುಂಡರಂತೆ ಮೆರೆಯುತ್ತಿದ್ದಾನಲ್ಲ ಆ ದುಷ್ಟ ವರದೇಗೌಡ.
ಶ್ರೀಧರ್
ಪಾರ್ವತಿ ಪಾರ್ವತಿ ಅಂದರೆ ನನ್ನ ಆಕಳನ್ನು ಕೊಲೆ ಮಾಡಿದ್ದಾನೆ ಮಾವ ದುಷ್ಟ ಗೌಡ.
ಶ್ರೀಧರ್, ಏನು ಹೇಳುತ್ತಿರುವೆ ನೀನು? ಊರಿಗೆ ದೇವರಂತಿರುವ ಆ ವರದೇಗೌಡ ಕೊಲೆ ಮಾಡಲು ಸಾಧ್ಯವಿಲ್ಲ.
ಎಂತ ಪವಿತ್ರ ಮಾತನ್ನು ಆಡಿಬಿಟ್ಟೆ ಮಾವ. ಅಂತ ಕೆಟ್ಟ ನನ್ನ ಮಕ್ಕಳಿಗೆ ಇಂಥ ಮಾತನ್ನು ಉಳಿಸಬೇಡ
ಅಯ್ಯೋ, ಒಡ ಹುಟ್ಟಿದ ನನ್ನ ತಮ್ಮ ಭದ್ರಿಗೆ ಇಂಥ ಕೆಟ್ಟ ಕಳಂಕ ತಂದೆನಲ್ಲ ಶ್ರೀಧರ್. ಹಾಗಾದರೆ ನನ್ನ ಭದ್ರಿಯಲ್ಲಿದ್ದಾನೆ ಹೇಳಪ್ಪ ಶ್ರೀಧರ್.
ಮಾವ.
ಬದ್ರಿ ಮಾವನನ್ನು ಮೊನ್ನೆ ಬಿಡುಗಡೆ ಮಾಡಿದ್ದೇನೆ. ನಿಮ್ಮನ್ನು ನೋಡುವ ಹಂಬಲದ ಆತುರ ಹೆಚ್ಚಾಗಿತ್ತು. ಹೀಗಾಗಿ ಬಿಡುಗಡೆ ಮಾಡಿ ಮನೆಗೆ ಹೋಗುವಂತ ಕಳಿಸಿದ್ದೇನೆ. ಅವನು ಎಲ್ಲಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಅಂತ ಒಂದು ಗೊತ್ತಿಲ್ಲ.
ಶ್ರೀಧರ್, ಏನು ತಿಳಿಯದ ಮುಗ್ಧ ಜೀವ ನನ್ನ ತಮ್ಮನನ್ನು ಕೊಲೆಗಾರನನ್ನಾಗಿ ಮಾಡಿಬಿಟ್ನಲ್ಲಪ್ಪ, ಕೊಲೆಗಾರನನ್ನಾಗಿ ಮಾಡಿಬಿಟ್ನೆ.
ನೋಡಿ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ. ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸಬೇಕಾಗಿದೆ ಇಂದಿನ ಕಾಲದಲ್ಲಿ.
ಈ ಹುಡುಗಿ ಯಾರಪ್ಪ ಶ್ರೀಧರ್?
ಮಾವ, ನೀ ಇವಳು ನಿನ್ನ ಮಗಳಂತೆ, ಮುಂದೆ ನನ್ನ ಕೈ ಹಿಡಿಯುವಳು.
ಒಳ್ಳೇದಾಯ್ತಪ್ಪ, ಒಳ್ಳೆ ವಿಷಯವನ್ನೇ ಹೇಳಿದಿ ಶ್ರೀಧರ್. ಹಾ, ನನ್ನ ಭದ್ರಿಯಲ್ಲಿದ್ದಾನೆ, ಹುಡ್ಕೋಣ ನಡಿ ಶ್ರೀಧರ್.
ಮಾವ, ಬದ್ರಿ ಮಾವನನ್ನು ನಾನೇ ಹುಡುಕಿಕೊಂಡು ಬರುತ್ತೇನೆ. ಶಿಲ್ಪ ಮಾವ, ಶಿಲ್ಪ, ನೀನು ಮನೆಗೆ ಹೋಗಿರಿ, ನಾನು ಬರುತ್ತೇನೆ.
ಹಾಗಾದ್ರೆ ನಡೆಯಿರಿ, ಹೋಗೋಣ.
ಇಂಥ ಒಳ್ಳೆಯ ಹುಡುಗಿಯನ್ನು ಹುಟ್ಟಿಸಿರುವ ತಂದೆ. ಅಮ್ಮ ಶಿಲ್ಪ.
ಏಯ್ ಏ ತಿಪ್ಪ, ಆ ತೋಟದ ಮನೆಯಲ್ಲಿ ಯಾರಿದ್ದಾರೆ ಕರೆಯಲಿ ಹೊರಗೆ.
ಒಳಗ್ ಯಾರಾದ್ರಿ ಬರ್ತೀರೇನ್ರಿ ಸ್ವಲ್ಪ ಹೊರಗ?
ಯಾರ್ ನೀವು? ಎಲ್ಲಿಗೆ ಬಂದಿರುವಿರಿ?
ಯಾರ ನಾನು ಯಾರೆಂಬುದು ಗೊತ್ತಿಲ್ಲವೇ ನಿನಗೆ?
ಏನು, ನೀನು ಯಾರಂತ ಗೊತ್ತಿದ್ರೆ ನಾನಾಗಿ ಯಾರಂತ ಕೇಳ್ತಾ ಇದ್ದೆ.
ತಂಗಿ ಸುವರ್ಣವ್ವ, ಇವ್ರು ನಮ್ಮ ಊರಿನ ಗೌಡ್ರದಾರು. ಸುಮ್ ಇವ್ರಿಗೆ ಎದುರು ವಾದಿಸದ ಸುಮ್ ಇವ್ರು ಹೇಳಿದಂಗ ಕೇಳ್ಬಿಡ್ರಿ.
ತಾವೇಳಿಗೆ ಬಂದ ಕಾರಣ?
ಕಾರಣ ಏಯ್, ಒಂಟಿ ಹೆಣ್ಣು ತೋಟದ ಮನೆಯಲ್ಲಿದ್ದಾಗ ನನ್ನಂತ ಯೌವನ ತುಂಬಿದ ರಸಿಕ ಯಾವುದಕ್ಕೆ ಬರುತ್ತಾನೋ ಅದಕ್ಕೆ ಬಂದಿರುವೆ.
ಏನು ಅಂದ್ರೆ ನಿನ್ನ ಮಾತಿನ ಅರ್ಥ?
ಗಂಡ
ತಂಗಿ ಸುವರ್ಣವ, ಅವ್ರು ಹೇಳಿದಂಗ ಕೇಳ್ಬಿಡ್ರಿ. ಅವ್ರು ಹೇಳಿದಂಗ ನೀವು ಸ- ಕೇಳಿದ್ರಿ ಅಂದ್ರ ನಿಮ್ಮ ಅಂತಸ್ನ ಚೇಂಜ್ ಮಾಡಿ ಬಿಡ್ತಾರ ನೋಡ್ರಿ.
ಏಯ್, ಹೇಸಿಗಿದ್ರು ಹಂದಿ ಜಾತಿ ಅವನೇ. ಮುಚ್ಚವಾಗಿ ಏನೇ ಮಾತ ಹೇಸುತ್ತಿರುವ ಹಂದಿ ಜಾತಿಗಳು ನಮ್ಮ ದೇಶದರೆ ಏ ನಮ್ಮ ದೇಶದಲ್ಲಿ ಬೆಳೆ ಬೆಳೆ ಎಲ್ಲ ಹಾಳಾಗಿ ಹೋಗ್ತಾ ಇದೆ. ಇಲ್ಲ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ರಿ ಮೊದಲು ಕಾಲ್ಗಿಲೆಯಿಂದ
ಮರ್ಯಾದೆ ನಿನ್ನಂತ ಹೊಲಸು ಹೆಣ್ಣಿಗೆ ಎಲ್ಲಿದೆ ಮರ್ಯಾದೆ? ಗಂಡನು ಹೊರಗಡೆ ಹೋದ ನಂತರ ಮತ್ತೊಬ್ಬ ಮಿಂಡನ ಜೊತೆ ಚಕ್ಕಂದು ಓಡುವ ನಿನ್ನಂತ ಹೊಲಸು ಹೆಣ್ಣಿಗೆ ಎಲ್ಲಿದೆ ಮರ್ಯಾದೆ?
ಏಯ್, ಎಲ್ಲೋ ಹೇಸುತ್ತಿರುವ ಹಂದಿ ಎತ್ತುಗಳ ನಾಯಿಗಳೇ, ಹೆಣ್ಣಿನ ಬಗ್ಗೆ ಏನಂತ ನಮ್ಗೆ ಗೊತ್ತಿಲ್ಲ ಅಂತ ಕಾಣ್ತಾ ಇದೆ.
ಹೆಣ್ಣು ಏಯ್! ಸತಿ ಸಾವಿತ್ರಿಯಂತೆ ಬದುಕು ಹೆಣ್ಣಂದರೆ ಸುವರ್ಣ. ನಿನಗೆ ನಿನ್ನ ಗಂಡ ಕೊಡೋದನ್ನು ನಾನು ಕೊಡುತ್ತೇನೆ. ನಾನೇ ನಿನ್ನ ಗಂಡನೆಂದು ನನ್ನನ್ನು ಬಾರಲೇ ಹೆಣ್ಣೆ.
ಏಯ್, ನೀನು ನಿಜವಾಗ್ಲೂ ನಿನ್ನ ತಂದೆ ರಕ್ತಕ್ಕೆ ಹುಟ್ಟಿದ್ರಿ ನೀನೊಬ್ಬ ಗಂಡಸಾದ್ರೆ ನಿನ್ನ ಮದುವೆ ಆಗೋ ಗಂಡು ಬರ್ತಲ್ಲ, ಆವಾಗ ತೋರಿಸು ನಿನ್ನ ಪೌರುಷ ಅಂತದಂತ. ಏನು ಹೇಳ್ತಿರುವ ಬಾಕಿ ಒಂಟಿ ಹೆಣ್ಣು ಸಿಕ್ಕಿದ್ರಂತ ಅವಳ ಮೈ ಮೇಲೆ ಬಂದ ಬಲಾತ್ಕಾರ ಮಾಡ್ತಿರ್ಬೇಡ, ನೀನೊಬ್ಬ ಗಂಡಸಲ ಹೇಳಿ.
ಈ ಕರೆ ನೀವ್ ಹೇಳೋದು ಕರೆ ಐತ್ರಿ ಅವರ. ನಿಮ್ ಗಂಡನ ಎದುರಿಗೆ ನಿಂತು ಮಾತಾಡುವ ಶಕ್ತಿ ಈ ತುಕ್ ಸುಳೆ ಮಗಗೆಲ್ಲೈತ್ರಿ ಅವರ. ಸ- ನೀವು ದ- ಗೌಡ್ರ, ನಾವ್ ಹಾಕಿನ್ರಿ, ನೀವು ಬರ್ರಿ ನಿಮ್ ಕೆಲಸ ಮುಗಿಸ್ಕೊಂಡ.
ಏನಂದ್ರೆ ಸೊಕ್ಕಿನ ಹೆಣ್ಣೆ, ಒಂಟಿ ಹೆಣ್ಣಿನ ಜೊತೆ ಒಂಟಿ ಹೆಣ್ಣಿನ ಮೇಲೆ ಅತ್ಯಾಚಾರ ಹೇಡಿ ಅಂದೆಯಲ್ಲ ಈ ವರ್ದೇ ಗೌಡನಿಗೆ. ಗಂಡನ ಜೊತೆ ತಾಳಿ ಕಟ್ಟಿಸಿಕೊಂಡು ಮಿಂಡನ ಜೊತೆ ಚಕ್ಕಂದ ಮಾಡಿ ಗಂಡನನ್ನು ದುಡಿಯಲು ಕಳಿಸಿ ಗಂಡನ ಹೋದ ನಂತರ ಮಿಂಡನ ಜೊತೆ ಮಂಚ ಏರುವ ನಿನ್ನಂತ ಹೊಲಸು ಹಾದರ ಹಾದ್ರಿಗಿತ್ತೇರಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ನನ್ನ ಆಸ್ತಿಯ ಎಲ್ಲವನ್ನು ನಿನಗೆ ದಾರಿಯನ್ನು ಕೊಡುತ್ತೇನೆ. ತಡ ಮಾಡದೆ ತಪ್ಪಿಕೋಯಿ ಕಾಮ ರಸಿಕನನ್ನು.
ಏಯ್ ಮುಚ್ಚ ಬಾಯಿನ, ನೀನು ತೋರಿಸುತ್ತಿರುವ ನಿನ್ನ ಹಣ ಆಸ್ತಿ ನನ್ನ ಕಾಲ ಧೂಳಿನ ಸಮಾನ. ಅದು ಆಗುತ್ತನೆ ಬಿಟ್ಟು ಹೆಣ್ಣ ಏನಂತ ಸ್ವಲ್ಪ ವಿಚಾರ ಮಾಡಿ ಬಾಯ್ ಬಿಟ್ಟುಕೊಡು. ಹೊಟ್ಟೆ ಹೇಗೆ ಅಂತ ಬಾಯಿ ಬಂದ ಹಾಗೆ ಮಾತಾಡ್ತಿರ್ಬೇಡ. ಮುಂದಿನ ಗಂಡನ ಹಾಕೊಂಡು ನಿನಗೆ ಬಂದು ನಿನ್ನ ರುಂಡವನ್ನೇ ಕಡ್ದು ಹಾಕಿ ಊರು ಆಲ್ಸಿ ಮೇಲೆ ನೇತು ಹಾಕಿ ಬಿಡ್ತಾರೆ. ಹುಷಾರ್
ಹುಷಾರ್. ನನಗೆ ಹುಷಾರ್ ಹೇಳುವೇನಲೇ ಹೆಣ್ಣೆ. ಇವತ್ತು ಇವತ್ತು ಯಾವ ಬೇಕಾದರೂ ಬರಲಿ, ಇವತ್ತು ನಿನ್ನನ್ನು ಬಿಡುವುದೇ ಇಲ್ಲ.
ಗೌಡ, ಸುಮ್ಮನೆ ನಿನ್ನಲ್ಲಿ ಬಿಟ್ಟು ಹೋಗು. ಒಂದು ವೇಳೆ ನನ್ನನ್ನು ನೀನು ಮುಟ್ಟುವುದಾದ್ರೆ ನನ್ನ ಗಂಡನಾಗೋನು ಬಂದು ನಿನ್ನ ರುಂಡವನ್ನೇ ಕಡ್ದು ಹಾಕಿ ಏನ್ ನಿನ್ನ ಬಿಸಿ ರಕ್ತ ಕೊಡ್ತಾರೆ. ಬಲು ಎಚ್ಚರದಿಂದ ಮಾತಾಡು.
ನನ್ನ ಬಿಸಿ ರಕ್ತ, ನನ್ನ ಬಿಸಿ ರಕ್ತ ಕುಡಿಯುವ ಗಂಡು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ.
ಬರೇ ಬಾಯಿ ಮಾತು ಹೇಳ್ತ್ರಿ ನಿನ್ನ ತಾವನಿಗೆ ಸರಿ ಕಾಣ್ತಾ ಇಲ್ಲ. ನನ್ನ ಕಾಲುವ ಚಪ್ಪಲಿ ತೆಗೆದುಕೊಂಡು ಹೊಡೆದ್ರಿ ಅದು ನಿನಗೆ ಸರಿಯಾಗಿ.
ಏನಂದಲೇ ಚಿನಾಲಿ, ನನಗೆ ಹುಷಾರೆಂದು ಹೇಳುವೇನಲೇ ಹೆಣ್ಣೆ. ನಾನು ಹೆಡೆ ಎತ್ತಿದ ಸರ್ಪ, ಹೆಡೆ ಎತ್ತಿದರೆ ಕತ್ತದೆ ಬಿಡಲಾರದು ಈ ಘಟ ಸರ್ಪ.
ಗೌಡ, ನಿನ್ನದ ಹೆಡೆ ಎತ್ತಿದ ಹಾವಿಗೆ ಗರಬಚ್ಚದ ಗಾಡ ಹಾಕಿ ಬಂದೇ ಬರ್ತಾರೆ ಏನೆಲ್ಲ ಬದ್ರಿ.
ಈ ನಿನ್ನ ಹಾಳು ಪುರಾಣ ಕೇಳಲು ಬಂದಿಲ್ಲ ಸುವರ್ಣ, ಸುಮ್ಮನೆ ಬಾರಲೇ ಹೆಣ್ಣೆ.
ಲೇ ಗೌಡ, ಒಂಟಿಯನ್ನು ಸಿಕ್ಕಿದ್ದಾಳೆ ಅಂತ ಅವಳ ಮೇಲೆ ನಿನ್ನ ದೌರ್ಜನ್ಯ ತೋರಿಸುವಲೇ ಮಗನೇ. ಲೇ ಗೌಡ, ಈ ಪವಿತ್ರವಾದ ಭೂಮಿಯ ಮೇಲೆ ನೀನಿನ್ನು ಬದುಕಲು ಸಾಧ್ಯವಿಲ್ಲ.
ಲೇ ಭದ್ರ, ಈ ಘಟ ಸರ್ಪ ಒಂಟಿಯಾಗಿ ಚೆಲ್ಲಾಟವಾಡುವಾಗ ಅರ್ಧಕ್ಕೆ ಬಂದು ನಿಲ್ಲಿಸಿದೆ ಮಗನೇ. ಈ ಹೆಡೆ ಎತ್ತಿದ ಸರ್ಪ ನಿನ್ನನ್ನು ಕತ್ತದೆ ಬಿಡಲಾರದು.
ಲೇ, ನೀನು ಎಡೆ ಎತ್ತಿದ ಸರ್ಪವಾದರೆ ನಾನು ಗರಿ ಬಿಚ್ಚಿದ ಗರುಡ. ಸಿಕ್ಕ ಸಿಕ್ಕಲ್ಲೇ ನಿನ್ನನ್ನು ಕುಕ್ಕದೆ ಬಿಡಲಾರದು ಈ ಗರಿ ಬಿಚ್ಚಿದ ಗರುಡ.
ಸುಮ್ಮನೆ ಮರ್ಯಾದೆಯಿಂದ ಹೊರಟು ಹೋಗಲೇ ಭದ್ರಿ.
ಲೇ ಗೌಡ, ನಿಮ್ಮಂತ ನೀಚ ಕಾಮುಕರ ರುಂಡವನ್ನು ಕತ್ತರಿಸಿ ನಮ್ಮೂರಿನ ಅಗಸಿ ಬಾಯಿಲಿ ಕಟ್ಟದಿದ್ದರೆ ನನ್ನ ಹೆಸರು ಬದ್ರಿನೇ ಅಲ್ಲ.
ಬಿಡು ಭದ್ರಣ್ಣ ಬಿಡು ಈ ಗೋಮುಖ ವಾಗ್ರವನ್ನು.
ಯಾಕೆ ಕಲ್ಲು ಯಾಕೆ ಬಿಡಿಸಿದೆ? ಇಂಥ ನೀಚ ಕಾಮುಕರನ್ನು ಹಾಗೇ ಬಿಟ್ಟರೆ ಇವರ ಕುತಂತ್ರ ಇನ್ನೂ ಜಾಸ್ತಿ ಆಗುತ್ತದೆ.
ನೋಡಿ, ನೀವು ಇಂಥ ದುಷ್ಟರನ್ನು ಕೊಂದು ಕೊಲೆಗಾರನಾಗಿ ಜೈಲಿಗೆ ಹೋಗಬಾರದೆಂದು ಅಂತ ಹೇಳಿ ಬಿಟ್ಟು ಬಿಡು ಅಂತೇಳಿ ಹೋಗಲಿ ಬಿಡು ಭದ್ರಣ್ಣ. ಇಂಥ ಗೋಮುಖ ವಾಗನ್ನು ಬಿಟ್ಟು ಬಿಡು ಹೋಗಲಿ.
ಹೌದ್ರಿ, ಹಿಂದ ಗೋಮುಖ ವ್ಯಾಕರಣ ಕೊಲೆ ಮಾಡಿ ನೀವೇ ಕೊಲೆ ಹಾಕೋದು ಹತ್ಕೊಂಡು ಇಲ್ಲಿ ಭೂಮಿ ಮೇಲೆ ಬದುಕೋಬೇಡ. ಇದೊಂದ್ ಸಲುವಾಗಿ ಇವನ ಜೀವ ಉಳಿಸಿಕೊಂಡು ಈ ಪಾಪಕ್ಕೆ ಮುಂದಾದ್ರೂ ಆ ದೇವರ ಶಿಕ್ಷೆ ಕೊಟ್ಟೆ ಕೊಡ್ತಾನೆ, ಹೋಗ್ಲಿ ಬಿಟ್ಟು ಬಿಡಿ.
ಗಪ್ಪಿರಲಿ ಬೆಪ್ಪ ಎಣ್ಣೆ, ಇಲ್ಲವಾದರೆ ನಿನ್ನನ್ನು ಹೊತ್ತುಕೊಂಡು ಹೋಗಬೇಕಾಗುತ್ತದೆ. ಹುಷಾರ್.
ಲೇ ಚಂಡನ ಮಗನೇ, ಹೇಳಿ ತಲೆ ತಲೆ ಬಾಗಿಸಿ ನಿಂತದ್ದು ಮರೆತು ಹೊತ್ತುಕೊಂಡು ಹೋಗುತ್ತೇನೆಂದು ಬಗಳುವಲೇ ಲುಚ್ಚ ನನ್ನ ಮಗನೇ.
ಭದ್ರಣ್ಣ ಭದ್ರಣ್ಣ ತಡೆದುಕೊಳ್ಳಿ, ಒಮ್ಮೆಲೆ ದುಡುಕಬೇಡ. ಲೇ ಗೌಡ, ನಿನ್ನ ಪಾಪದ ಕೊಡವನ್ನು ತುಂಬಿದೆ, ಕೈ ಬಿಟ್ಟರೆ ನೆಲಕ್ಕೆ ಉರುಳುದು ಈ ನಿನ್ನ ರುಂಡ. ಇಲ್ಲಿಂದ ಹೊರಟು ಹೋಗು.
ಕಲ್ಲಪ್ಪ, ನೀನು ತಪ್ಪು ಮಾಡಿಬಿಟ್ಟೆ. ಇಲ್ಲದಿದ್ದರೆ ಅವನ ರುಂಡವನ್ನು ಚಂಡಾಡಿ ಬಿಡುತ್ತಿದ್ದೆ. ಅಂತವರಿಗೆ ಸಾವೇ ಶಿಕ್ಷೆ.
ಹೌದ್ರಿಪ್ಪ ಭದ್ರಣ್ಣ, ಇವಳು ಯಾರು?
ಇವಳ ಹೆಸರು ಸುವರ್ಣ ಅಂತ, ದಿಕ್ಕಿಲ್ಲದ ಅನಾಥಳಿವಳು.
ತೋ ತೋ ತೋ, ನಿಮ್ಗೆ ಇಂಥವ್ರ ಗಂಟು ಬೀಳ್ತಾರಂತನ್ರಿ. ಅಲ್ರಿ ಕೋಟ್ರು, ಇದು ಅನಾಥರು, ಕೋಟ್ರು ಕೊಂಟ್ರು ಇಂಥವ್ರ ಗಂಟು ಬೀಳ್ತಾರಂತ ನಿಮ್ ಪಾಲಿಗೆ. ಅಲ್ರಿ ಅಲ್ರಿ ಭದ್ರಣ್ಣ, ಇವರ ಪಾಲಿಗೆ ನೀನೇ ದೇವರನಾಗಿ ಬಂದು ಇವರ ಬಾಳನ್ನು ಉಳಿಸಿದಂಗ ಆಗುತ್ತೆ ಅಲ್ಲ.
ನಾನು ನನ್ನ ಕರ್ತವ್ಯವನ್ನು ಮಾಡಿರುವೆ, ಅದಕ್ಕೆ ಇಷ್ಟೊಂದು ದೊಡ್ಡ ಮಾತಕ್ಕೆ ಕಲ್ಲಪ್ಪ.
ನಾ ಇನ್ನು ಹೋಗಿ ಬರುತ್ತೇನೆ ಭದ್ರಣ್ಣ.
ಸುವರ್ಣ, ನೀನೊಬ್ಬಳೇ ಹೊಲದ ಕಡೆ ಬರುವುದು ಸೌಖ್ಯವಲ್ಲ.
ನೋಡಿ, ನೀವು ಒಳ್ಳೆಯ ಸಮಯಕ್ಕೆ ಬಂದು ಆ ಈ ನನ್ನ ಮಾನವನ್ನು ಕಾಪಾಡಿದ ನೀವು ನನ್ನ ಪತಿದೇವರಷ್ಟೇ ಅಲ್ಲ, ಈ ನನ್ನ ದೇವರಂತ ಈ ನಿಮಗೆ ಪ್ರತಿಜ್ಞೆ ಹೇಳಿದ್ರು.
ಸುವರ್ಣ, ನಿನ್ನ ಇಷ್ಟದಂತೆ ಆಗಲಿ.
ನಾನಂತೂ ಎಲ್ಲ ರೆಡಿಯಾಗಿ ನಿಂತೀನಿ, ಆದ್ರ ಕಲ್ಲಿ ಎದಕ್ ಬರವಲ್ಲ, ಎಲ್ಲಿ ಹೋಗ್ಯಾನೋ ಏನೋ ಕಬರ್ಗೇಡಿ.
ನಮಸ್ಕಾರ ರೀ ಮತ್ತೊಬ್ರು ಹೆಂಡತಿ ಆಗೋರ್ಗೆ.
ಹಾ, ಅದಿರ್ಲಿ, ಇತ್ತಾಗ ಎದಕ್ ನಿಮ್ಮ ಆಗಮನ? ಏನಂತ ವಿಷಯ? ಎಲ್ಲಾ ಕೆಲ್ಸ ಬಿಟ್ಟು ಇತ್ತಾಗ ಬಂದಿರಲ್ಲ.
ಏನ್ ಮಾಡುದ ಕಮಲಿ, ಕೆಲಸ ಮಾಡಾಕೋದು ಮನಸ್ಸ ಬರಲ್ದು, ಸುಮ್ನ ತಿರ್ಗಾಡಿದ್ರ ಅದಕ್ಕೂ ಒಂದು ವಿಶೇಷ ಐತ್ ನೋಡ.
ಹಾ, ಅಂತ ವಿಶೇಷ ಏನದು?
ಏನ್ ಮಾಡುದ ಹುಡುಗಿ, ಈ ಸುಮ್ಮನೆ ಇದ್ರ ನಿಮ್ಮಂತ ಹುಡುಗರ ಹುಡುಗ್ಯಾರ ಒಂದ್ ಇಲ್ಲದ ಅಪವಾದ ಹೊರ್ಸಾಕತ್ತಾರು. ಇಲ್ಲೇ ಒಂದ್ ಯಾವ್ದಾರು ಸಿಕ್ಕ್ರ ನಮ್ಮ ಊರ್ ಹನುಮಪ್ಪನ ಗುಡಿ ಒಳಗ್ ಕರ್ಕೊಂಡ್ ಹೋಗಿ ತಾಳಿ ಕಟ್ಟಬೇಕಂತ ಮಾಡೀನಿ. ಅದಕ್ಕ ಅದ್ ತಾಳಿ ಕಟ್ಟಿ ಗೋವಾ ಕಡೆ ಕರ್ಕೊಂಡ್ ಹೋಗ್ಬೇಕಂತ ಮಾಡಿ. ನಂದು ಟೈಮ್ ಬಾಳ ಅಂದ್ರ ಬಾಳ ಚಲೋ ಇತ್ ನೋಡಿ ಇವತ್ತ. ನಿನ್ನಂತ ಸುರಸುಂದ್ರಿ ನೀ ದಾರಿ ಮ್ಯಾಲ ನಿಲ್ಸ್ಯಾನ್ ದೇವ್ರ, ನಂದು ಟೈಮ್ ಬಾಳ ಚಲೋ ಇತ್ ನೋಡ್. ಮತ್ತ
ಏ ಬಾಡ್ಕೋ, ಹಳೆ ಬಾಡ್ಕೋ, ಯಾರಿಗದ ನೀ ಹೂವಿನಾರ ಹಾಕುದು, ಯಾರಿಗದು ತಾಳಿ ಕಟ್ಟುದು, ಯಾರನ್ ಗೋವಾ ಕಡೆ ಕರ್ಕೊಂಡು ಹೋಗುದು?
ನೀ ನೀ ಹೂ ಅಂದ್ರ ನಿನ್ನ ಕರ್ಕೊಂಡ್ ಹೋಗ್ಬೇಕಂತ ಮಾಡಿನ ಹುಡುಗಿ.
ಯಾಕ ನಮ್ಮ ಅಪ್ಪನ ಕರೆಸಿ ಒದಸಂದೆ ನಿನಗ?
ಯಾಕಲೇ ಹುಡುಗಿ ಹಂಗ್ಯಾಕ ಏನಂದ್ರೆ ತಂಗ ಜಿಗದ ಜಿಂಕಿ ಮರಿ ಹಂಗ ಬರ್ತಿ?
ಮತ್ತ ನೀ ಅಂದಿದ್ದು ನನಗ ಓದಿಲ್ಲ, ತಾಳಿ ಕಟ್ಟಿ ಮದುವೆ ಮಾಡಿಸಿ ಗೋವಾ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಅದ್ಕ ನಮ್ಮ ಅಪ್ಪನ ಕರೆದು ಒದಸ್ಲೇನು ಅಂದ.
ಏ ಏ ಹುಡುಗಿ ಹಂಗ ಮಾಡಿ ಗಿಡಿಯ ದುಡ್ಕೊಂಡ್ ತಿನ್ನಾಕ ದೇವ್ರ ಒಂದ್ ಎರಡು ಕಾಲ ಕೈಯ ಕೊಟ್ಟಾನು. ನೀನು ಬೇಡ, ನಿನ್ನ ಸಹವಾಸನು ಬೇಡ. ಅಲ್ಲೇ ಗೋವಾ ಕಡೆ ಹೋಗ್ಕೊಂಡು ಎಲ್ಲರ ನಿಮ್ಮಂತ ಚಂದನ ಹುಡುಗಿಯಾರಿಂದ ಇರ್ತನಾಳ ಅಲ್ಲೇ ಹೋಗಿ.
ಅಲ್ಲ, ಈಗಲ್ಕ ಈ ದೇಶದಾಗ ಹೆಣ್ಣು ಮಕ್ಕಳಿಗೆ ಎಂತ ಕಿಮ್ಮತ್ ಐತಿ, ಎಂತ ಸ್ಥಾನ ಕೊಟ್ಟಾರ, ಹೆಣ್ಣಿನ ಬೆಲೆ ಗೊತ್ತೈತಿ ಇಲ್ಲ ನಿನಗ?
ಏ ಬಾಳ ಗೊತ್ತೈತಿ ಸಮಾಜದಾಗ ಡ್ರೈವರ್ ಕಲ್ಯಾಣ ಅಂತವ್ರಿಗೆ.
ಮತ್ತ
ಏನಪ್ಪಾ ಇವತ್ತು ನಮ್ಮ ನನ್ನ ಮಗಳದು ಕಲ್ಯಾಣದು ಮದುವೆ ಐತಿ. ಮದ್ವಿಗೆ ಯಾರು ಬಂದಂಗ ಕಾಣವಲ್ರು. ವಾಸನೆ ನೋಡಿದ್ರೆ ಬಾರಿ ಬರಕತ್ತೈತಿ.
ಯಾರ್ದು
Veg non veg, veg non veg, ವಾಸನೆ ಮಾತ್ರ ಬಾರಿ ಐತಿ.
ಯಾರ್ದು ಮಾರಾಯ ಮದುವೆ? ಏನ್ ಸುದ್ದಿ, ಏನ್ ತಂದಿ?
ನಿಂದಲ್ಲೋ ಮಾರಾಯ, ಇವತ್ ನನ್ ಮಗಳ ಮದ್ವೆ ಐತಿ. ಹೌದು, ಮತ್ ನೀ ಯಾಕೆ ಇಲ್ಲಿ ಬಂದಿ?
ನೋಡ್ರಿ ಮಾವರ, ನಿಮ್ಮ ಮಗಳ ಮದುವೆ ಅಂತ ಗೊತ್ತಿತ್ತ, ಆಕಿ ಒಂದು ಗಿಫ್ಟ್ ಕೊಡ್ಬೇಕಂತ ಬಂದಿದ್ನಳ.
ಹೌದು ಆ ಮಗಳ, ಇವ್ ಗಿಫ್ಟ್ ಕೊಡಕ್ ಬಂದಾನ, ಮಾತೇನಾರ ಕೊಡಕ್ ಬಂದಾನ.
ಏ ಯಪ್ಪ, ಇವ ಅದಾನಲ್ಲ ನನ್ನ ಗೋವಾ ಕಡೆ ಕರ್ಕೊಂಡು ಹೋಗ್ತೀನಿ ಅನ್ನಕತ್ತಿದ್ದ.
ಹೌದ್ಲೇ, ತುಡುಗ್ ಬೇಕಿನ ಅಂತವನ ಏನ್ ಅನ್ನಕತ್ತಿ ಮಗನ?
ಹೋಗ ಹಂಗದ ತಪ್ಪಾಗೈತ್ರಿ ಮಾವಾರ ನಂದು.
ತಡಿ ತಡಿ ಮಗನ, ಪೊಲೀಸ್ರು ಫೋನ ಮಾಡ್ತೀನಿ, ತಡಿ ಮಗನ.
ಏ ಮಾವಾರ ಹಂಗ ಮಾಡಿಗಿಡಿರಿ, ನಾ ಅಂದದ್ದು ತಪ್ಪಾಗೈತಿ. ನೀವು ಬೇಡ, ನಿಮ್ ಸಹವಾಸನು ಬೇಡ.
ಆ ಹಿಂಗ ಬಾ ಮಗನ ದಾರಿಗೆ. ಯಾವ ಮಗಳ, ನಿಂದು ಕಲ್ಯಾಣದು ಮದುವೆ ಐತಿ. ಅಯ್ಯ ಸುಮ್ಮನೆ ಮುಂದಿನ ಕಾರ್ಯಕ್ರಮ ಹೆಂಗ ವಾ ಮಗಳ?
ಮಾವಾರ ಹೆಂಗ್ ಹೆಂಗ್ ಆಕತ್ರಿ ಮುಂದಿನ ಕಾರ್ಯಕ್ರಮ? ಮೊದಲ್ ನೀವು ಛತ್ರಿ ತಳಗಿಸ್ರಿ, ಆಮೇಲೆ ಹೇಳ್ತಾನ ಮುಂದಿನ ಕಾರ್ಯಕ್ರಮ.
ನೋಡ್ರಿಪ್ಪ, ಎಲ್ಲ ಮಕ್ಕಳದು ಈ ಛತ್ರಿ ಮ್ಯಾಲ ಕಣ್ಣ, ಈ ಛತ್ರಿ ವರ್ಚಸ್ ನಿಮ್ಗೆ ಯಾರ್ದಾಗ್ಯಾರ ಐತೇನ್ರಿ? ಮತ್ತ ಬಾರ್ಪ ಮಗನ, ಆತು ಸೀನಿ.
ಅಲ್ಪ ಮಾರಾಯ, ಇಂಥ ಸಮಯದಾಗ ನಮ್ಮಂತವ್ರ ಇವ್ರದ ನೋಡಲೇ ಕಲ್ಯ ವರ್ಷ ತುಂಬುದ್ರಾಗ ನಿಮ್ಮ ಮಾವನ ಕಾಯಿ ಎರಡು ಎತ್ತಿ ಕೊಟ್ಟು ಬಿಡಲೆ.
ಅಲ್ಲ, ನಮ್ಮಪ್ಪ ನಂದು ಇನ್ನೂ ಮದ್ವಿನ ಮಾಡವಲ್ಲ, ಆಗಲ್ಕೆ ಎರಡು ಮಕ್ಳು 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 ಅಂತ ಸಾಯಕತ್ತಾರಲ್ಲ.
ಹಂಗ ಅಳಿಯಾಡ ಮಗಳ, ಕಣ್ಣು ಮುಚ್ಚಿ ಕಣ್ಣು ಕೈ ಕೊಡುವ ನೀನ್ ಮದ್ವೆ ಮಾಡಿ ಮುಗಿಸ್ಬಿಡ್ತೀನಿ ವಾ ಮಗಳ.
ಈಗ ತಿಳಿತ್ಲೆ ಮಾವ, ನನಗೆ ಈಗ ತಿಳಿತೆ. ರೊಕ್ಕ ಹೋಗಿರ್ಬಾರ್ದು, ಊರಿಗೆ ಊಟ ಹಾಕಿರ್ಬಾರ್ದು, ಲಗ್ನ ಮಾತ್ರ ಹಾಕಿರ್ಬಾ ಲಗ್ನ ಮಾತ್ರ ಆಗಿರ್ಬೇಕ. ಹೌದಲ್ಲ ಮಾವ?
ಇನ್ಯಾಕ್ ತಡ ಮಾಡ್ತೀವಿ ತಿಪ್ಪ? ಏ ಪುಗ್ಸೆಟ್ಟಿ ತಿಪ್ಪ, ಹೋಗಿ ಅಕ್ಕಿ ಕಾಳ ಗಪ್ಪ.
ಏ ಮಾವ, ತಾ ಪಟ್ನ ಮಾಲಿ ಕರ್ನಕಿ ಸಟ್ನ ತಾಳಿ, ಏನ್ ಬಿ ಪಿ ಏರಾಕತ್ತಾರ ಬಾಳ ಟೆನ್ಷನ್ ಆಗತ್ತ ಮತ್ತ.
ತಗೋರ್ಪ ಮಗಳ, ತಗೋರ್ವ ಮಗಳ.
ಬಾರೇ ನನ್ನ ಕಮಲಿ, ನಿನಗೆ ಕಟ್ಟುವೆ ನಾ ತಾಳಿ.
ಭೂಮಿ ತಾಯನೇ ನೀ ಇಷ್ಟ ಕಣೆ, ಯಾಕೋ ಏನೋ ನೀನು ನನ್ಗೆ ಇಷ್ಟ ಕಣೆ.
ಛೇ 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 ಛೇ, ಸಾಕಾಗಿ ಹೋತ್ರಿ. ಮುಂದ ಇದ್ದ ಸ್ನೇಹಿತನ ಕರೀಲಾರ್ದ ಲಗ್ನ ಆದ್ರು ಛೇ ಛೇ, ನಾನಿನ್ ಒಂದ್ ನಿಮಿಷ ಕೂಡ ಇರುದಿಲ್ಲ ಇಲ್ಲಿ.
ನೋಡುವ ಮಗಳ, ನೀನ್ ಮದ್ವೆ ಹತ್ರ ಮಾಡಿ ಮುಗ್ಸೀನಿ, ಯಾಕೆ ಸಂಸಾರ ಮಾಡ್ಕೋತ ಹೋಗುವ ಮಗಳ, ನಾ ಬರ್ತೀನಿ.
ಆತೆಪ್ಪ, ನೀ ಹೇಳ್ದಂಗ ಆಗ್ಲಿ.
ಕಮಲಿ, ಹಂಗಾರ ಇನ್ ವರ್ಷ ತುಂಬರೊಳ ನಿಮ್ಮ ಅಪ್ಪಗ ಬಗಲಾಗ ಒಂದ್ ಕೈಯಾಗ ಒಂದ್ ಎತ್ತಿ ಕೊಡುನು. ಹಂಗಾರ ನಮ್ಮಿಬ್ರು ಫಸ್ಟ್ ನೈಟ್ ಎಲ್ಲಿ?
ಹಾ ನೋಡಪ್ಪ, ನಾವಂತೂ ಸೀದಾ ಚೆನ್ನಾಪುರಿಗೆ ಹೋಗಿ ಅಲ್ಲೇ ಫಸ್ಟ್ ನೈಟ್ ಮಾಡ್ಕೊಂಡು ಬರೋಣ ನಡಿ.
ಹಂಗಾರ ನಡಿಲ್ಲ, ತಡ ಯಾಕ ಗೋವಾ ಪುಣೆ.
ಮೊದಲೇ ನಂಗ ಮಾರಿ ನೋಡಿ ನಗುವಲ್ಲಿ, ನಮ್ಮ ಓಣಿಗೆ ಸಲಿಗೆಯಿಂದ ಬರುವಲ್ಲಿ. ಮೊದಲೇ ನಂಗ ಮಾರಿ ನೋಡಿ ನಗುವಲ್ಲಿ, ನಮ್ಮ ಓಣಿಗೆ ಸಲಿಗೆಯಿಂದ ಬರುವಲ್ಲಿ. ಮೊದಲೇ ನಂಗ ಮಾರಿ ನೋಡಿ ನಗುವಲ್ಲಿ, ನಮ್ಮ ಓಣಿಗೆ ಸಲಿಗೆಯಿಂದ ಬರುವಲ್ಲಿ.
ನೋಡಿ, ಹೇಗಾದ್ರೂ ಮಾಡಿ ಅವರನ್ನು ಹುಡುಕಿಕೊಂಡು ಬರ್ಬೇಕಾಗಿತ್ತು.
ಶಿಲ್ಪ, ನೀನು ಮನೆಗೆ ಹೋಗು.
ಆಯ್ತ್ರಿ, ನೀವ್ ಹೇಳಿದಂತೆ ಆಗ್ಲಿ.
ಶಿಲ್ಪ, ನೀನು ಹುಷಾರಾಗಿ ಹೋಗು, ನಾನು ಹೊರಡುತ್ತೇನೆ.
ಬಾಳಿನಲ್ಲಿ ಇದಂತ ಪರಿಸ್ಥಿತಿ ತಂದೊಡ್ಡಿದೆ. ಇಂದು ನನ್ನ ಅಣ್ಣ ನನಗೆ ಸಿಗುವಂತೆ ಮಾಡಪ್ಪ. ಅದಲ್ಲದೆ ಹಾಲು ಜೇನಿನಂತೆ ಇದ್ದ ನಮ್ಮ ಸಂಸಾರವನ್ನು ನುಚ್ಚು ನೂರಾಗಿದೆ. ಇಂದು ಒಂದುಗೂಡುವಂತೆ ಮಾಡುವ ಭಾರ ನಿನ್ನನ್ನೇ ಕುಡಿದು ತಂದೆ.
ಆ ದುಷ್ಟ ಸೊಳೆ ಮಕ್ಕಳು ವರದೇಗೌಡ ಹಾಗೂ ಚಕ್ರವರ್ತಿಯನ್ನು ರುಂಡ ಮುಂಡವನ್ನು ಚಂಡಾಡಿ ಬಿಟ್ಟೆ. ಇವತ್ತು ನನ್ನ ಅತ್ತಿಗೆ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ಕಿತ್ತು ಲೇ ಗೌಡ. ನಮ್ಮಣ್ಣ ಎಲ್ಲಿ ಹೋಗಿದ್ದಾನೋ ಏನೋ, ಅವನನ್ನು ಈಗ ನೋಡಬೇಕು ನಾನು.
ಬದ್ರಿ, ಎಂತ ಕೆಲಸ ಮಾಡಿಬಿಟ್ಟಪ್ಪ? ಕಾನೂನು ಕೈ ತೆಗೆದುಕೊಂಡು ಅಪರಾಧಿಯಾಗಿ ಬಿಟ್ಟೆ.
ಅಣ್ಣ, ನಾನು ನೀನು ಚಿಂತಿಸಬೇಡಣ್ಣ, ಆ ದುಷ್ಟ ಸೊಳೆ ಮಕ್ಕಳ ರುಂಡವನ್ನು ಚಂಡಾಡಿ ಬಿಟ್ಟೆ.
ಬದ್ರಿ, ನಿನ್ನ ಬಗ್ಗೆ ನಾನು ತಪ್ಪು ತಿಳಿದುಕೊಂಡು ಬಿಟ್ಟೆಪ್ಪ, ನನ್ನನ್ನು ಕ್ಷಮಿಸ್ಬಿಡು. ನಾನೇ ನಿನ್ನನ್ನು ಅಪರಾಧಿ ಅಂತ ಮಾತನಾಡಿಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು ಬದ್ರಿ.
ಹೋಗಲಿ ಬಿಡಣ್ಣ, ನೀನು ಎಷ್ಟೋ ನನ್ನ ನನಗಿಂತಲೂ ದೊಡ್ಡವನು. ನೀ ಈ ರೀತಿ ಮಾತನಾಡಬೇಡಣ್ಣ, ಈ ರೀತಿ ಮಾತನಾಡಬೇಡ.
ದೇವಾ, ಸಾಯಿ ಗಜಾನನ, ಛಿದ್ರ ಛಿದ್ರವಾದ ನಮ್ಮ ಮನೆತನವನ್ನು ಒಂದು ಮಾಡಿಬಿಟ್ಟೆ ತಂದೆ. ನಿನಗಾಡಿದ ಮಾತು ನನ್ನದು ತಪ್ಪಾಗಿದೆ. ಸತ್ಯದಿಂದ ನಡೆದರೆ ಮುಕ್ತಿ ಸಿಗುತ್ತದೆ ಎನ್ನುವ ಮಾತು ನಿಜ ಮಾಡಿಬಿಟ್ಟೆ ತಂದೆ. ದೇವಾ, ನಮ್ಮನ್ನ ಎಲ್ಲರನ್ನು ಒಂದು ಮಾಡಿಬಿಟ್ಟೆ ದೇವಾ, ನಿನಗೆ ನಮಸ್ಕಾರಗಳು.
ಅಣ್ಣ, ನನ್ನ ಹೆಂಡತಿ ಸುವರ್ಣ ಎಲ್ಲಿ ಹೋಗಿದ್ದಾಳಣ್ಣ?
ಅಲ್ಲೇ ಮನೆಯಲ್ಲಿದ್ದಾಳಪ್ಪ, ನೋಡು ನಡೆ.
ಬಾ ಅಣ್ಣ, ಹೋಗೋಣ.
ಸೋನಾ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋದ್ಧಾರ ಬಂಧುರ, ಜಯ ದೀನೋದ್ಧಾರ ಬಂಧುರ, ಜಯ ಕಲಮಲಹರ ವರ ದಿಗಂಬರ, ಪಾಲಿಸುವರ ನಿನ್ನ ಬಕುದರ, ಬಾಲಚಂದ್ರಧರ ಅನುಸೂಯ ಸುಕುಮಾರ ಮಾರ ಮಹಿಮಾ ಪಾಲ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. बोलो भारत माता की, बोलो ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ. ಶ್ರೀ ಗಜಾನನ ನಾಟ್ಯ ಸಂಘಕ್ಕೆ, ಶ್ರೀ ಗಜಾನನ ನಾಟ್ಯ ಸಂಘಕ್ಕೆ.